ಕರ್ತೃಗದ್ದಿಗೆಗೆ ಹಾಗೂ ತಾಯಿಯ ಪಾದಕ್ಕೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಶಿವಕುಮಾರ್ ಸ್ವಾಮೀಜಿಯವರ ಅಡಿಗವರುಗಳಿಗೆ ನನ್ನ ಭಕ್ತಿಪೂರ್ವಕ ಅಣೆಮಣಿದ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ರೋಣದ ಶ್ರೀಗಳ ಪಾದರವಿಂದಕ್ಕೂ ಕೂಡ ಅಣೆಮಣದ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಒಂಬತ್ತು ಗಂಟೆ ಆಯ್ತು, ಎಲ್ಲ ಅರ್ಧ ಜನ ನಮ್ಮ ಹೆಣ್ಮಕ್ಳು ಎದ್ದು ಹೊರಟಾರೆ. ಇದೀಗ ತಾನೇ ರಾಷ್ಟ್ರೀಯ ಪ್ರಶಸ್ತಿ ಕೊಟ್ಟರು ಗುರುಗಳು. ಗುರುಗಳಲ್ಲಿ ಒಂದ್ ಮನವಿ ಮಾಡ್ತೀನಿ, ಒಂದು ಗಂಡು ಮಕ್ಳಿಗೆ ಕೊಟ್ರೆ ಮುಂದಿನ ರಾಷ್ಟ್ರೀಯ ಪ್ರಶಸ್ತಿ ಒಂದ್ ಹೆಣ್ಣು ಮಕ್ಳಿಗೆ ಕೊಡ್ರಿ ಅಂತೇಳಿ. ಅಪ್ಪರೇ, ಒಬ್ರು ಗಂಡು ಮಕ್ಳಿಗೆ ಕೊಟ್ರೆ ಒಬ್ರು ರಾಷ್ಟ್ರೀಯ ಪ್ರಶಸ್ತಿ, ಒಬ್ರು ಹೆಣ್ಮಕ್ಳಿಗೆ ಕಂಪಲ್ಸರಿ ಮಾಡ್ರಿ. ನಾವು ಬರೇ ಆ ಹೆಣ್ಣು ಮಕ್ಳು ಮುಂದೆ ಅಂತ ಹೇಳ್ಬೇಡ್ರಿ, ನೀವು ಪ್ರಶಸ್ತಿಯಲ್ಲೂ ಇವತ್ತು ಕೊಡ್ಬೇಕು ಅಂತೇಳಿ ಶ್ರೀಗಳಲ್ಲಿ ಮನವಿ ಮಾಡಿಕೊಂಡು, ಪ್ರತಿ ವರ್ಷ ವರ್ಷಕ್ಕೂ ಸಿದ್ದಪ್ಪಜ್ಜನ ಜಾತ್ರೆಗೆ ಜನಸ ಜನಸಾಗರ ಹೆಚ್ಚಿಗೆ ಆಗ್ತಾನೆ ಇದೆ. ಇದು ಸಿದ್ದಪ್ಪಜ್ಜ ಅವರ ಇಚ್ಛೆಯಂತೆ ಮಾಡಿಸ್ಕೊಡುವಂತ ಜಾತ್ರೆ. ಯಾವ್ದಾದ್ರೂ ಜಾತ್ರೆ ಅದ್ದೂರಿಯಾಗಿ ಚಲನಚಿತ್ರೋತ್ಸವ ನಡೆಸೋದ್ರ ಮೂಲಕ ಕಲಾವಿದರಿಗೆ ಪೋಷಣೆ ನೀಡುವಂತ ಮಠ ಯಾವ್ದಾದ್ರು ಇದ್ರೆ ಅದು ಸಿದ್ದನಕೊಳ್ಳ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೀನಿ. ಅದ್ರ ಜೊತೆಗೇನೆ ಅಪ್ಪ ಯಾವಾಗ್ಲೂ ಹೇಳ್ತಿರ್ತಾರೆ, ನನ್ ನಾನ್ ಬಹಳ ಜಗಳ ಆಡ್ತೀನಿ ಅವ್ರ ಹತ್ರ, ಎಲ್ಲರಿಗೂ ಆಶೀರ್ವಾದ ಮಾಡ್ತೀರ, ನನಗೆ ಆಶೀರ್ವಾದ ಮಾಡಲ್ಲ ಅಂತೇಳಿ. ಇವತ್ತು ಅವ್ರು ಅದನ್ನೇ ಹೇಳ್ತಾ ಇದ್ರು ಆಗ್ಲೇ, ನಿನಗ್ ಮುಂದೆ ಐತೆ ಹೇಳ ಆಶೀರ್ವಾದ ಅಂತ. ನನಗ್ ಚಿಂತೆ ಇಲ್ಲ, ನಾನು ಎಲ್ಲದಕ್ಕೂ ಖುಷಿನೇ, ನನಗ್ ಜನ ಇದ್ರೆ ಸಾಕು, ನನಗೆ ಅಧಿಕಾರ ಪದವಿ ಗಿದವಿ ಅದ ಆಮೇಲೆ, ಜನ ನೀವು ತೋರಿಸುವಂತ ಪ್ರೀತಿ ಬಹಳ ಮುಖ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವಾಗ್ಲೂ ಅಧಿಕಾರ ಐದು ವರ್ಷ ಇರ್ಬೋದು, ಜನರು ತೋರಿಸುವಂತ ಪ್ರೀತಿ ಸಾಯೋವರೆಗೂ ಶಾಶ್ವತ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದು ಗಳಿಸಿದೀವಲ್ಲ, ಅದು ನಾವು ನಿಮ್ಮೆಲ್ಲರಿಗೂ ಇಲ್ಲಿಂದನೇ ಹಣೆ ಮಣದು ನನ್ನ ನಮನಗಳನ್ನ ಸಲ್ಲಿಸ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಸದಾ ಇದೇ ರೀತಿ ಪ್ರೀತಿ ವಿಶ್ವಾಸವನ್ನ ಇಡೋದ್ರ ಜೊತೆಗೆ ಇವತ್ತೇನು ಕಷ್ಟಗಳು ಎಲ್ಲ ಮನುಷ್ಯರಿಗೂ ಬರುತ್ತೆ, ಆದ್ರೆ ಇರೋದೊಂದು ಜೀವನದಲ್ಲಿ ಖುಷಿ ಖುಷಿಯಾಗಿರ್ಬೇಕು. ಆಯ್ತು, ನೀವು ಕಷ್ಟ ಪಡ್ತೀರೋ ಅಳ್ತೀರೋ ದುಃಖದಲ್ಲಿ ಇರ್ತೀರೋ, ಒಂದೇ ದಿವಸ ಇರ್ಬೇಕದು. ಅದನ್ನ ಮತ್ತೆ ಹೇಳ್ಕೊಂಡು ಹೋಗಿ ವರ್ಷಾನ್ಗಟ್ಲೆ ಮಾಡ್ಕೋಬಾರ್ದು. ಇರೋವಂಥ ಒಂದು ಜೀವನವನ್ನ ಸಾರ್ಥಕತೆ ಮಾಡ್ಕೊಂಡು ನೀವು ಸಾಧಿಸುವಂತ ಗುರಿಯನ್ನ ಸಾಧಿಸಿ. ಈಗ ನಮ್ಮ ರವಿ ಭೂಸನೂರವ್ರು ಹೇಳಿದ್ರು, ಎಷ್ಟೊಂದು ಕಷ್ಟ ಪಟ್ಕೊಂಡು ನಾನು ಅವ್ರಿಗೆ ನಮನಗಳನ್ನ ಸಲ್ಲಿಸ್ತೀನಿ. ಒಬ್ಬರ ಗ್ರಾಮೀಣ ಒಂದು ಯುವಕ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಅಂತಂದ್ರೆ ಅದಕ್ಕಿಂತ ಹೆಮ್ಮೆ ನಮ್ಮ ಭಾರತ ದೇಶಕ್ಕೆ ಮತ್ತೊಂದು ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅವರಿಗೆ ದೇವರು ಇನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯುವಂತ ಶಕ್ತಿ ಕೊಡ್ಲಿ. ಇಂಥ ಪ್ರತಿಭೆಗಳು ಅವ್ರು ಹೇಳಿದ್ರು ಗ್ರಾಮೀಣ ಮಟ್ಟದಲ್ಲಿ ಸಾಕಷ್ಟು ಪ್ರತಿಭೆಗಳಿದೆ ಅಂತ, ಖಂಡಿತವಾಗ್ಲೂ ಗ್ರಾಮೀಣ ಮಟ್ಟದಲ್ಲಿ ಸಾಕಷ್ಟು ಪ್ರತಿಭೆಗಳಿದಾವೆ, ಅವರಿಗೆ ಅವಕಾಶ ಬೇಕು ಅಷ್ಟೇ. ಇವತ್ತು ಚಲನಚಿತ್ರೋತ್ಸವ ನಡೆಸ್ತೀವಿ, ಮುಂದಿನ ದಿನಮಾನದಲ್ಲಿ ಅಂತ ಗುರುತಿಸುವಂತ ಕೆಲಸ ನಿಮ್ ಮಠದಿಂದ ಆಗ್ಲಿ ಅಂತೇಳಿ ಶ್ರೀಗಳಲ್ಲಿ ನಾನು ಕೇಳ್ಕೊತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ನಾವು K S P S I ತರಬೇತಿಯನ್ನ ನಡೆಸಿದ್ವಿ ಇನ್ನೂರು ಜನ ವಿದ್ಯಾರ್ಥಿಗಳಿಗೆ. ಅವರಿಗೆ ಪಾಪ ಹೋಗೋದಕ್ಕೆ ದೂರ ಹೋಗಿ ಓದೋದಕ್ಕೆ ದುಡ್ಡು ಇರಲ್ಲ, ಅವರ ಏನು ಗುರಿಯನ್ನು ಮುಟ್ಟಬೇಕು ಅಂತ ಇರ್ತಾರೆ, ಅದಕ್ಕೆ ಸಹಕಾರ ಇರಲ್ಲ. ನಾವು ಅವರಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನ ಕಲ್ಪಿಸ್ಕೊಟ್ವಿ ಅಂತಂದ್ರೆ ನಾವು ಉಚಿತವಾಗಿ ನಾನಾಗಿರ್ಬೋದು, ಅದಕ್ಕೆ ಸಹಾಯ ಮಾಡಿದವ್ರು ನನ್ನ ಪತಿಯವರು, ಹೆಸರು ನಂದು ಫೌಂಡೇಶನ್, ಆದ್ರೆ ಅವರ ಒಂದು ಸಹಾಯದಿಂದ ಇವತ್ತು ಇನ್ನೂರು ಜನ ವಿದ್ಯಾರ್ಥಿಗಳಿಗೆ ಉಚಿತವಾದಂತ K S P S I ತರಬೇತಿಯನ್ನ ನೀಡಿದ್ವಿ. ಅದರಲ್ಲಿ ಮೂವತ್ತು ಜನ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದು ಇನ್ನ ಹೆಚ್ಚಿಗೆ ಆಗ್ಲಿ, ನಮ್ಮ ಗ್ರಾಮೀಣ ಪ್ರತಿಭೆ ಇರೋರು ಇನ್ನ ಪಿ ಎಸ್ ಐಗಳಾಗ್ಲಿ, ಕೆ ಎಸ್ ಆಫೀಸರ್ಗಳಾಗ್ಲಿ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಹೊರಹೊಮ್ಮಲಿ. ಜೊತೆಗೆ ಕ್ರೀಡಾ ಕ್ಷೇತ್ರ ಆಗಿರ್ಬೋದು, ಸಿಂಗ ಸಂಗೀತ ಕ್ಷೇತ್ರ ಆಗಿರ್ಬೋದು, ಎಲ್ಲದರಲ್ಲೂ ಹೆಸರು ಮಾಡುವಂತ ಶಕ್ತಿ ಆ ಸಿದ್ದಪ್ಪಜ್ಜ ನಿಮಗೆ ನೀಡ್ಲಿ. ಸಹಕಾರ ನಾವ್ ಯಾವಾಗ್ಲೂ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸಿದ್ದಪ್ಪಜ್ಜನ ಜಾತ್ರಾ ಮಹೋತ್ಸವದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನ ಕೋರ್ತೀನಿ. ಜೊತೆಗೆ ಇವತ್ತು ಮಕರ ಸಂಕ್ರಾಂತಿ ನಮ್ಮ ಹಿಂದೂಗಳಿಗೆ ಮೊದಲನೇ ಹಬ್ಬ. ಜನವರಿ ಕ್ಯಾಲೆಂಡರ್ ನಮಗೆ ಜನವರಿಯಿಂದ ಶುರುವಾಗುತ್ತೆ, ಆದ್ರೆ ನಮ್ಗೆಲ್ಲರಿಗೂ ಯುಗಾದಿ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಇವತ್ತು ಎಲ್ಲರಿಗೂ ತಮ್ಮ ಜೀವನದಲ್ಲಿರುವಂತ ಕತ್ತಲೆಯನ್ನ ಕಳೆದು ಸೂರ್ಯ ಪಥವನ್ನ ಬದಲಾಯಿಸ್ತಾನೆ. ಇವತ್ತು ಹೊಸ ಬೆಳಕನ್ನ ನಿಮ್ಮ ಜೀವನದಲ್ಲಿ ನೀಡ್ಲಿ, ನಿಮ್ಮೆಲ್ಲರ ಬಾಳಿನಲ್ಲಿ ಬೆಳಕು ಮೂಡ್ಲಿಸಿ ಅಂತೇಳಿ ಆ ಸಿದ್ದಪ್ಪಜ್ಜನಲ್ಲಿ ಬೇಡ್ಕೊಳ್ತೀನಿ. ಅಂಧಕಾರವನ್ನ ಕಳೆದು ನಿಮ್ಮೆಲ್ಲರ ಬಾಳು ಉಜ್ವಲವಾಗ್ಲಿ. ತಾವೆಲ್ಲರೂ ಖುಷಿ ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೀವಿ. ನನ್ನ ನನ್ನನ್ನ ಖುಷಿಯಾಗಿರ್ಬೇಕಂದ್ರೆ ನೀವು ಖುಷಿಯಾಗಿರ್ಬೇಕು. ಅದೊಂದೇ ನಾನು ನಿಮಗೆ ಕೇಳ್ಕೊಳೋದು. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ರೈತರಿಗೆ ಒಳ್ಳೆ ಮಳೆ ಬೆಳೆಯನ್ನ ನೀಡ್ಲಿ, ನಮ್ಮ ತಾಯಂದ್ರಿಗೂ ಕೂಡ ಒಳ್ಳೆ ಜೀವನವನ್ನ ಹಾಗೂ ಸದೃಢವಾದಂತ ಮನಸ್ಸನ್ನ, ಅದ್ರ ಜೊತೆಗೆ ಇವತ್ತು ಅವ್ರ ಸೀರೆ ಒಡವೆ ಅಂದ್ರೆ ಬಹಳ ಇಷ್ಟ, ಅದನ್ನು ನೀಡ್ಲಿ. ಧಾರಾವಾಹಿ ಇನ್ನ ಹೆಚ್ಚಿಗೆ ಹೆಚ್ಚಿಗೆ ಆಗ್ಲಿ. ಹನ್ನೊಂದಾಗ್ಲ ಈಗ ಹತ್ತುವರೆ ಇರ್ಬೇಕು, ನಾವು ಧಾರಾವಾಹಿ ನೋಡಲ್ಲ. ಸಾಯಂಕಾಲ ಆರು ಗಂಟೆಗೆ ಶುರುವಾಗಿದ್ದು ಹತ್ತುವರೆವರೆಗೂ ಧಾರಾವಾಹಿಗಳು ಬರ್ತವೆ ಏನೋ ಗೊತ್ತಿಲ್ಲ ನನಗೆ, ನನಗೆ ನ್ಯೂಸ್ ನೋಡೋಕ್ಕೂ ಟೈಮ್ ಇರಲ್ಲ. ಇನ್ನ ಹೆಚ್ಚಿಗೆ ಆಗ್ಬೇಕು, ಹನ್ನೊಂದು ಗಂಟೆ ಆಗ್ಬೇಕು ಧಾರಾವಾಹಿಗಳದು ಟೈಮಿಂಗ್ಸು. ತಾಯಂದ್ರೆ ನಗ್ತಾರವ್ರಲ್ಲೇ, ಇನ್ನ ಹೆಚ್ಚಿಗೆ ಆದ್ರೆ ಚಲೋ ಬಿಡ್ರಿ, ಅಲ್ಲಿ ಒಲೆ ಮೇಲೆ ಇಟ್ಟಿದ್ದ ಅನ್ನ ಅಲ್ಲೇ ಸೀದೋಗುತ್ತೆ, ಅವರೇನ್ ಹಿಡ್ಕೊಂಡು ಊಟ ಮಾಡ್ತಾರೆ. ಹಿಂಗು ಇನ್ನ ಹೆಚ್ಚೆಚ್ಚಿಗೆ ಆದಷ್ಟು ನಮಗೆ ಮನೋರಂಜನೆ ಸಿಗುತ್ತೆ ಅಂತೇಳಿ. ಅದು ಮನೋರಂಜನೆ ಮಾತ್ರ ಇರಬೇಕು, ಆದ್ರೆ ನಮ್ಮ ಧರ್ಮ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ನಾವು ಬೆಳೆಸ್ಬೇಕು, ನಮ್ಮ ಮಠಗಳನ್ನ ನಾವು ಬೆಳೆಸ್ಬೇಕು. ಇದು ನಮ್ಮೆಲ್ಲರ ಜವಾಬ್ದಾರಿ. ನಾವೇನಾದ್ರೂ ಮುಂದಿನ ಪೀಳಿಗೆ ಉಳಿಸೋಬೇಕಂದ್ರೆ ನಾವು ಬೆಳೆಸಿದ್ರೆ ಮಾತ್ರ ಸಾಧ್ಯ ಉಳಿಸೋಗೋದಕ್ಕೆ. ನಾವೇ ನಡ್ಕೊಂಡಿಲ್ಲ, ನಾವೇ ಬೆಳೆಸಿಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗೆ ಇದೆಲ್ಲ ನಶಿಸೋಗ್ತದೆ. ಆದ್ರಿಂದ ನಮ್ಮೆಲ್ಲ ತಾಯಂದ್ರೂ ಆಗಿಲ್ಲಿ ಇರುವಂತ ಎಲ್ಲ ಯುವಕ ಮಿತ್ರರು ತಾವೆಲ್ಲರೂ ಉಳಿಸಿ ಬೆಳೆಸುವಂತ ಮಠಗಳನ್ನ ಉಳಿಸಿ ಬೆಳೆಸುವಂತ ಕೆಲಸಗಳಾಗ್ಲಿ. ನಮ್ಮ ಸಿದ್ದಪ್ಪಜ್ಜ, ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ ಇನ್ನ ಹೆಚ್ಚು ಆಯುರ ಆರೋಗ್ಯ.
ಆಯುಷನ್ನ ನೀಡಲಿ, ಎಲ್ಲರಿಗೂ ಇನ್ನೂ ಹೆಚ್ಚು ಹೆಚ್ಚು ಬೈಗುಳಗಳು ಬೈಲಿ ಅಂದ್ರೆ ನಿಮ್ಗೆ ಒಳ್ಳೇದಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಅಪಘಾತ ಆದಾಗ ನಾನು ಕೂಡ ಹೋಗಿದ್ದೆ. ನನಗೆ ಅಳುನೇ ಬಂದಿತ್ತು ಅವ್ರನ್ನ ನೋಡಿ. ನಾನ್ ನನ್ನ ಅವರು ನೋಡಿ ನನಗೆ ಅಳು ಬಂದೈತಿ, ನನಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಅವ್ರಿಗೆ ದುಃಖ ಆಗೈತಿ. ನನಗೇನೋ ಒಂದ್ ಎರಡು ದಿವಸ ದುಃಖ ಆಯ್ತು, ಆದ್ರೆ ನಾನು ತಲೆ ಕೆಡಿಸ್ಕೊಂಡು ಅಳಲ್ಲ. ಯಾವತ್ತೂ ಕೂಡ ನಾವು ನ್ಯಾಯ ಧರ್ಮದಿಂದ ಇದ್ವಿ ಅಂದ್ರೆ ಜಯ ಒಂದಲ್ಲ ಒಂದ್ ದಿವಸ ಇದ್ದೇ ಇರ್ತದೆ. ಅದು ನಿಮ್ಮ ಪ್ರೀತಿ ವಿಶ್ವಾಸ ಇರೋವರ್ಗು ಅದು ಇದ್ದೇ ಇರ್ತದೆ ಅಂತ ಹೇಳ್ತಾ, ಅಜ್ಜರ ಆಶೀರ್ವಾದ ಇರೋವರೆಗೂ ಯಾವಾಗ ಒಂದ್ ದಿವಸ ಆಗ್ತೀವಿ, ಒಟ್ಟು ಆಗ್ತೀವಿ, ಅದು ಒಂದು ಸಾಕು. ಆ ಒಂದು ನಿಟ್ಟಿನಲ್ಲಿ ಅಪ್ಪವರಿಗೆ ಇನ್ನ ಹೆಚ್ಚು ಆಯುರಾರೋಗ್ಯ ನೀಡ್ಲಿ ಅಂತೇಳಿ ಸಿದ್ದಪ್ಪಜ್ಜನಲ್ಲಿ ಬೇಡ್ಕೊಂಡು ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.